ನಾವು ನಮಸ್ಕಾರ, ನಾನು HR ರಂಗನಾಥ್, ಚಿನ್ನಿಕಟ್ಟೆ BOದಲ್ಲಿ ABPM ಆಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ.
ನಮಸ್ಕಾರ, ತಮ್ಮ ಹೆಸರು ಹೇಳಿ.
ನಾನು ಕೆಲಸಕ್ಕೆ ಸೇರಿದಾಗಿಂದಲೂ ನಾನು ನಿವೃತ್ತಿ ಹೊಂದುವವರೆಗೂ ಜನರ ಸೇವೆಯೇ ಜನಾರ್ದನ ಸೇವೆ, ಆ ರೀತಿ ನಾನು ಒಂದು ಸೇವೆಯನ್ನು ಸಲ್ಲಿಸಿ ನಿವೃತ್ತಿಯನ್ನು ಹೊಂದಿದ್ದೇನೆ. ನಾನೆಂದು ಕೇವಲ ಸಂಬಳ ನೋಡಿ ನಾನು ಸೇವೆ ಮಾಡಿಲ್ಲ. ಜನರ ಕಷ್ಟದಲ್ಲಿ ಭಾಗಿಯಾಗಿ ಜನರ ಆರ್ಥಿಕ ಪರಿಸ್ಥಿತಿಗೂ ಸಹಿತ ನಾನು ಬೇರೆ ರೀತಿಯಿಂದ ಸಹಾಯ ಮಾಡಿಕೊಂಡು ನನ್ನ ಕೈಲಾದಷ್ಟು ಅವರ ನೋವನ್ನು ಹಂಚಿಕೊಂಡು ನಾನು ಆ 39 ವರ್ಷ ಸೇವೆಯನ್ನು ಸಲ್ಲಿಸಿ ನಾನು ನಿವೃತ್ತಿ ಹೊಂದಿದ್ದೀನಿ. ನನಗೆ ಜನರೇ ಅಭಿಮಾನಿಗಳು, ಅವರೇ ಅಭಿಮಾನಿ ದೇವರುಗಳು. ಅವರ ಸೇವೆ ಮಾಡಿದ್ದಕ್ಕೋಸ್ಕರ ನನಗೆ ಭಗವಂತ ನನಗೆ ಇದುವರೆಗೂ ನನಗೆ ನಿವೃತ್ತಿ ಜೀವನ ಕೊಟ್ಟಿದ್ದು ತುಂಬ ಧನ್ಯವಾದಗಳು. ಇಲಾಖೆಯೂ ಸಹಿತ ನಮಗೆ ಹೆಚ್ಚಾಗಿ ನನಗೆ ಸಹಕಾರ ನೀಡಿದೆ. ಅದರಂತೆ ನಾವು ಸಹಿತ ಈ ಒಂದು ಇಲಾಖೆಯಲ್ಲಿ ಇಷ್ಟು ವರ್ಷ ಸೇವೆ ಮಾಡೋಕ್ಕೆ ಅನುಕೂಲ ಆಯಿತು.
ಗ್ರಾಮೀಣ ಭಾಗದಲ್ಲಿ ತಾವು 39 ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಿದ್ರಿ ಅಂತಲೂ ಕೂಡ ಹೇಳಿದಿರಿ. ಗ್ರಾಮೀಣ ಭಾಗದ ಎಲ್ಲ ಸಾರ್ವಜನಿಕರು ತಮ್ಮ ಸಹಕಾರ ಕೊಟ್ಟಿದ್ದಾರೆ ಅಂತಲೂ ಕೂಡ ನಾನು ನೋಡಿದ್ದೇನೆ, ತಮಗೆ ಯಾವ ತರ ಬೆಂಬಲ ಇತ್ತು ಅನ್ನೋದು. ಒಂದು ಕಡೆ ಕೇಂದ್ರ ಸರ್ಕಾರ ತಾವು ಯಾಕಂದ್ರೆ ಈ ದೇಶದಲ್ಲಿ 6 ಲಕ್ಷ ಜನಗಳು ನಿಮ್ಮಂತ ನೌಕರರ ವರ್ಗಕ್ಕೆ ನಿವೃತ್ತಿಯ ಸಂದರ್ಭದಲ್ಲಿ ಪೆನ್ಷನ್ ಇಲ್ಲದನೆ ಈ ತೊಂದರೆಗೆ, ಅಂದ್ರೆ ಇಳಿಯ ವಯಸ್ಸಿನಲ್ಲಿ ಸರಿಯಾಗಿ ಹಣ ಬರದೇ ಇದ್ದೇನೆ ತಾವು ಕಷ್ಟ ಅನುಭವಿಸುವಂತ ಸ್ಥಿತಿ ಈ ದೇಶದಲ್ಲಿ ನಡೀತಿದೆ ಅಂತ ಹೇಳಿ ಇಲ್ಲಿ ಸಾರ್ವಜನಿಕರು ಮಾತಾಡ್ತಾ ಇದ್ರು. ಅದ್ರ ಬಗ್ಗೆ ತಮಗೂ ಕೂಡ ಅನ್ವಯ ಆಗಿದೆಯಾ ಅಂತ ಹೇಳಿ.
ಖಂಡಿತ ಆಗಿದೆ. ಈಗ ನಾವು ಏನೋ ಕೈಲ ಸಂಬಳ ಬರ್ತಿತ್ತು, ಜೀವನ ಮಾಡ್ತಿದ್ವಿ, ಸಂಸಾರ. ಈಗ ನಿವೃತ್ತಿಯಲ್ಲಿ ನಮಗೆ ಅನಾರೋಗ್ಯ ಕಾಡುತ್ತೆ, ವಯಸ್ಸು ಮೀರಿರುತ್ತೆ. ಈಗ ನಾವು ಎಲ್ಲೂ ದುಡಿಮೆಗಂತೂ ಹೋಗೋಕ್ಕಾಗಲ್ಲ. ನಮಗೆ ಪೆನ್ಷನ್ನು ಇಲ್ಲ ಅಂದರೆ ನಾವು ಜೀವನ ಮಾಡೋದು ಯಾವ ರೀತಿ? ನಮಗೊಂಥರ ನಿವೃತ್ತಿ ಜೀವನಕ್ಕೆ ಈಗ ಏನು ಪೆನ್ಷನ್ ಇಲ್ದಲೇ ಕಳಿಸಿದ್ದು ನಮಗೆ ಬೀದಿಗೆ ತಳ್ಳಿದಂತೆ ಆಗುತ್ತಿದೆ ಕೇಂದ್ರ ಸರ್ಕಾರ. ದಯವಿಟ್ಟು ಈ 6 ಲಕ್ಷ ನೌಕರಿಗೂ ಸಹಿತ ಇದು ನೋವಿನ ಸಂಗತಿನೇ ಆಗಿದೆ. ಸರ್ಕಾರ ಆದಷ್ಟು ಬೇಗ ಗಮನ ಹರಿಸಿ ಈ ನೌಕರರಿಗೆ ಒಂದು ನಿವೃತ್ತಿ ಪೆನ್ಷನ್ನನ್ನು ನೀಡಿ ಅವರ ಒಂದು ಜೀವನದ ಭವಿಷ್ಯವನ್ನು ಉತ್ತಮ ಮಟ್ಟಕ್ಕೆ ಬರಲು ನೀವು ಸಹಕಾರ ನೀಡಬೇಕಾಗಿ ಸರ್ಕಾರಕ್ಕೆ ಮತ್ತೊಮ್ಮೆ ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೀವಿ. ನಮಸ್ತೆ.
ಖಂಡಿತವಾಗಿಯೂ. ನನ್ನ ಹೆಸರು ಬಸವರಾಜ್ ಅಂತಂದು, ನಾನು ಅಸಿಸ್ಟೆಂಟ್ ಸೂಪ್ರೆಂಟು ASB head quarter ಆಗಿ ಚಿತ್ರದುರ್ಗ ಡಿವಿಷನಲ್ಲಿ ವರ್ಕ್ ಮಾಡ್ತಾಯಿದ್ದೀನಿ. ನಂದು ಮೂಲತಃ ನನ್ನ ಗ್ರಾಮ ಚಿನ್ನಿಕಟ್ಟೆ. ನಾನು ಸಹ ಈ ಅಂಚೆ ಕಚೇರಿಯಲ್ಲಿ ನಾನು ಸಬ್ ಪೋಸ್ಟ್ ಮಾಸ್ಟರ್ ಆಗಿ ಕೆಲಸ ಮಾಡಿ ಹೋದಾಗ ನಮ್ಮ ಊರಿನವರಾಗಿರ್ತಕ್ಕಂಥ HR ರಂಗನಾಥ್ರವರು ಇದರಲ್ಲಿ ಚಿನ್ನಿಕಟ್ಟೆ ಗ್ರಾಮದಲ್ಲಿ ಇರ್ತಕ್ಕಂಥ ಬ್ರಾಂಚ್ ಆಫೀಸ್ನಲ್ಲಿ GDS MD ಆಗಿ ವರ್ಕ್ ಮಾಡ್ತಿದ್ದರು. ಈಗೂ ಸಹ ಅದೇ ವೃತ್ತಿಯಲ್ಲಿ ಮುಂದುವರೆದು ಅವರು ಇವತ್ತು ನಿವೃತ್ತಿಯನ್ನು ಹೊಂದಿದ್ದಾರೆ. ತುಂಬ ಒಂದು ಮಹತ್ವದ ದಿವಸ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಇಷ್ಟೊಂದು ಸುದೀರ್ಘ ಒಂದು ಸೇವೆಯನ್ನು ನಮ್ಮ ಇಲಾಖೆಯಲ್ಲಿ ಸಲ್ಲಿಸಿ ಇವತ್ತು ನಿವೃತ್ತಿ ಹೊಂದಿದ್ದಾರೆ ಅಂದರೆ ನಿಜವಾಗೂ ತುಂಬ ಒಂದು ಮಹತ್ವದ ದಿವಸ ಹಾಗೂ ನಮ್ಮ ನಿಮ್ಮೆಲ್ಲರಿಗೂ ಸಂತೋಷವಾಗಿರ್ತಕ್ಕಂಥ ವಿಚಾರವಾಗಿದೆ. ಯಾಕೆಂದರೆ ಇಲಾಖೆಯಲ್ಲಿ ಇದು ಶಿಸ್ತುಬದ್ಧ ಇಲಾಖೆ, ಪ್ರಾಮಾಣಿಕವಾಗಿರೋಂಥ ಇರತಕ್ಕಂಥ ಇಲಾಖೆಯಲ್ಲಿ ಇವತ್ತು ಯಾವುದೇ ಒಂದು ಕಪ್ಪು ಚುಕ್ಕಿ ಇಲ್ಲದೆ ಇವತ್ತು ಒಂದು ಒಳ್ಳೆಯ ಒಂದು ದಿನದಲ್ಲಿ ಅವರು ಇವತ್ತು ನಿವೃತ್ತಿ ಹೊಂದಿದ್ದಾರೆ. ತುಂಬ ಸಂತೋಷದ ವಿಚಾರವಾಗಿದೆ.
ಸರ್, ಒಂದು ಇಲ್ಲಿ ಸಾರ್ವಜನಿಕರ ಒಂದು ಅಳಿಲಾಗಿದೆ ನಿಮ್ಮ ಪೋಸ್ಟ್ ಆಫೀಸಿನ ನೌಕರರ ವಿಚಾರವಾಗಿ. ಯಾಕೆಂತ ಹೇಳಿದ್ರೆ ಈ ದೇಶದಲ್ಲಿ 6 ಲಕ್ಷ ಜನ ಏನು HR ರಂಗನಾಥ್ ಅವರು ಏನು ಇದ್ದಾರೆ, ಇಂಥ ವರ್ಗದವರು ನೌಕರಿ ಮಾಡುವಂಥದ್ದು ಇದಾರಲ್ಲ, ಅವ್ರಿಗೆ ಸರಿಯಾದ ಪೆನ್ಷನ್ ವ್ಯವಸ್ಥೆ ಇಲ್ಲ. ಅವ್ರಿಗೆ ಇಳಿಯ ವಯಸ್ಸಿನಲ್ಲಿ ಇಷ್ಟು ದಿವಸ ಅಂದರೆ ಶಕ್ತಿ ಇದ್ದ ಸಂದರ್ಭದಲ್ಲಿ ಪೋಸ್ಟ್ ಇಲಾಖೆಯಲ್ಲಿ ಸೇವೆ ಸಲ್ಲಿಸಿರ್ತಾರೆ. ಆದರೆ ಇಳಿಯ ವಯಸ್ಸಿನಲ್ಲಿ ಪೆನ್ಷನ್ ಇಲ್ದೇನೆ ಒಂದು ಅನಾಥ ಸ್ಥಿತಿಯಲ್ಲಿ ಅಥವಾ ಉನ್ನತ ಮಟ್ಟಕ್ಕೂ ಇಲ್ಲ ಅಥವಾ ಕೆಳಮಟ್ಟಕ್ಕೂ ಇಲ್ಲ ಅನ್ನೋ ಸ್ಥಿತಿ ಉದ್ಭವ ಆಗಿದೆ. ಒಂದು ಕೇಂದ್ರ ಸರ್ಕಾರಕ್ಕೆ ತಾವು ಒಂದು ಲೆಟರ್ ಅನ್ನ ಕಳಿಸಿ ಅಥವಾ ತಮ್ಮ ಇಲ್ಲಿನ ಸಾರ್ವಜನಿಕ ಗ್ರಾಮೀಣ ಭಾಗದ ಸೇವೆ ಸಲ್ಲಿಸುವಂತ ಪೋಸ್ಟ್ ಇಲಾಖೆಯವರಿಗೆ ಒಂದು ಒಳ್ಳೆಯ ಅಂದ್ರೆ ಪೆನ್ಷನ್ ಕೊಡುವಂಥದ್ದು ಮಾಡ್ಬೋದಾ ಅಂತ ಹೇಳಿ ಕೇಂದ್ರ ಸರ್ಕಾರಕ್ಕೆ ತಾವು ಏನೋ ಮನವಿ ಏನಾರು ಮಾಡ್ಬೋದಾ ಅಂತ?
ತಾವು ಮಾನ್ಯರೇ, ತಾವು ಕೇಳಿರ್ತಕ್ಕಂಥ ಒಂದು ಪ್ರಶ್ನೆ ತುಂಬ ಮಹತ್ವವಾಗಿದೆ. ಇದು ತುಂಬ ಇದರಲ್ಲಿ ವಿಶೇಷತೆಯನ್ನು ಅಡಗಿದೆ. ಕಾರಣ ಇಷ್ಟೇ, ಇದು ಭಾರತ ಸರ್ಕಾರದಲ್ಲಿರ್ತಕ್ಕಂಥ ಅಂಚೆ ಇಲಾಖೆ, ಇದರಲ್ಲಿ ಎರಡು ಭಾಗ ಇದೆ. ಇದರಲ್ಲಿ ಇಲಾಖೆಯರು ಮತ್ತು ಇಲಾಖೇತರ ಅಂತಂದು. ಇಲ್ಲಿ ಗ್ರಾಮೀಣ ಭಾಗದಲ್ಲಿ ಕೆಲಸ ಮಾಡ್ತಕ್ಕಂಥವರಿಗೆ ಇಲಾಖೇತರು ಅಂತ ನಾವು ಹೇಳ್ತೀವಿ. ಮತ್ತು ಇಲಾಖೆಯಲ್ಲಿ ಏನು ದೊಡ್ಡ ಟೌನುಗಳಲ್ಲಿ ಇಲಾಖೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಸಿಬ್ಬಂದಿ ವರ್ಗದವರು ಇದ್ದಾರೆ. ಇದರಲ್ಲಿ ಏನಾಗ್ತದೆ, ಇಲಾಖೆ ಏನು ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಅಂಚೆ ಕಚೇರಿಗಳು ಏನು ಸೇವೆ ಸಲ್ಲಿಸ್ತಿದ್ದಾವೆ, ಇಲ್ಲಿ ಅವರಿಗೆ ಯಾವುದೇ ನಿವೃತ್ತಿ ಆದ ನಂತರ ಯಾವುದೇ ಪಿಂಚಣಿ ವ್ಯವಸ್ಥೆ ಇಲ್ಲ ಅಂತ ತಾವು ಖಂಡಿತ ಕೇಳ್ತಿದ್ದಾರೆ. ನಿಜವಾಗೂ ಹೌದು. ಆದರೆ ಏನೆಂದರೆ ನಾವು ಇಲಾಖೆಯಲ್ಲಿ ತುಂಬ ಹಲವಾರು ಇವತ್ತಿನ ಬದಲಾವಣೆಗಳಾಗಿದೆ. ಅವರಿಗೆ ಇಲಾಖೆಯಲ್ಲಿ ಎಕ್ಸಾಮ್ಗಳು ಮತ್ತೊಂದು ಮಗದೊಂದು ಬಾರರಿ ಸೇವೆ ಹಿರಿತನದ ಮೇಲೆ ಅವರಿಗೆ ಕೊಡ್ತಕ್ಕಂಥ ಕೆಲವು ಇಲಾಖೆ ಬರೋಕ್ಕೆ ಅವಕಾಶಗಳು ಇರ್ತವೆ. ಅದನ್ನು ತಗೊಂಡು ಬಂದರೆ ಖಂಡಿತ ಒಂದು ಇಲಾಖೆಯಲ್ಲಿ ಸಿಗ್ತಕ್ಕಂಥ ಸೌಲಭ್ಯಗಳು ಖಂಡಿತ ಅವ್ರಿಗೆ ಸಿಗ್ತಿತ್ತು. ಬಟ್ ಆ ಸೌಲಭ್ಯದಿಂದ ಅವರು ವಂಚಿತರಾಗಿರ್ಬೋದು. ಯಾಕೆಂದರೆ ಅವರೇ ಬೇಕಂತಲೇ ಏನಾರ ಅದು ಬೇಡ ಅಂತ ಬಯಸಿ ಬಿಟ್ಟಿರ್ಬೋದು, ಅಥವಾ ಏನಾರ ವಯಸ್ಸಿನ ಆಧಾರದ ಮೇಲೆ ಬಿಟ್ಟಿರ್ಬೋದು ಅನ್ನೋ ಒಂದು ಉದ್ದೇಶ ಇದೆ ಅಷ್ಟೆ.
1985ರಲ್ಲಿ ಇವರು ನೌಕರರ ವರ್ಗರಾಗಿ ನೌಕರಾಗಿ ತಮ್ಮ ಇಲಾಖೆಯಲ್ಲಿ ಸೇವೆ ಸೇರಿದ್ದಾರೆ ಸರ್. ಆ ಸಂದರ್ಭದಲ್ಲಿ ಶಿಕ್ಷಣದ ವ್ಯವಸ್ಥೆನೂ ಕೂಡ ಅಷ್ಟಕ್ಕೆ ಇರ್ತದೆ ಏನೋ. ಆ ಸಂದರ್ಭದಲ್ಲಿ ಕೂಡ ಪೋಸ್ಟ್ ಇಲಾಖೆ, ತಮ್ಮ ಪೋಸ್ಟ್ ಇಲಾಖೆ ಆಯಾಯ ಮಟ್ಟಕ್ಕೆ ತಕ್ಕಂಗೆ ನೌಕರಿಗೆ ಕಾಲ್ಫರ್ ಮಾಡಿ ತಾವು ಜಾಬನ್ನು ತೆಗೆದುಕೊಂಡಿರೋದು ಕೆಲಸ ತಾವುಗಳು ಮಾಡಿದಿರಿ. ಅದು ಹಿರಿತನ ಸಂಬಂಧಪಟ್ಟ ಹಾಗೆ ಅದು ಸರ್ಕಾರ ಪರಿಗಣನೆಗೆ ತೆಗೆದುಕೊಂಡು ಇಂಥ 6 ಲಕ್ಷ, ಈ ದೇಶದಲ್ಲಿ 6 ಲಕ್ಷ ಇಂಥ ನೌಕರ ವರ್ಗಕ್ಕೆ ಒಂದು ಪೆನ್ಷನ್ ಏನಾರ ನೆಕ್ಸ್ಟ್ ಇವ್ರದಂತೂ ಮುಗಿದು ಬಿಡುತ್ತೆ ಬಿಡಿ, ಇವತ್ತಿಗೆ ಕೊನೆ ಆಯಿತು. ಈ ದೇಶದಲ್ಲಿ ಇರ್ತಕ್ಕಂಥ ಇಂಥ ನೌಕರರಿಗೆ ಪೆನ್ಷನ್ ವ್ಯವಸ್ಥೆ ಆವಾಗ ಸರ್ಕಾರ ಕೊಡಲಿಕ್ಕೆ ಒಂದು ಮೆಮೊರಂಡಮ್ ತಾವು ಒಂದು ಲೆಟರ್ ಮುಖೇನ ಕೇಂದ್ರ ಸರ್ಕಾರಕ್ಕೆ ತಿಳಿಸ್ಬೋದೇನೋ ಅಂತ ಹೇಳಿ, ಅಂದರೆ ಸಾರ್ವಜನಿಕರು ಮಾತಾಡ್ತಾ ಇದ್ರು, ಹಾಗಾಗಿ ತಮಗೆ ಪ್ರಶ್ನೆ ಕೇಳುವಂಥದ್ದು ಮಾಡಿ.
ಖಂಡಿತ ಈ ಒಂದು ತಾವು ಕೇಳ್ತಕ್ಕಂಥ ಕ್ವಶನಲ್ಲಿ ತುಂಬ ವಿಶೇಷತೆ ಇದೆ ಅಂತ ನಾನು ಹಿಂದೆನೇ ಹೇಳಿದೆ. ಇದು ನಮ್ಮ ಯಾವುದೇ ಒಂದು ಲೆವೆಲಲ್ಲಿ ಇದು ಆ್ಯಕ್ಚುಲಿ ಬರೋದಿಲ್ಲ. ಇದಕ್ಕೆ ಮೇಲ ಅಧಿಕಾರಿಗಳು ಇರ್ತಾರೆ ಮತ್ತು ಅದಕ್ಕೆ ಉನ್ನತ ಮಟ್ಟದಲ್ಲಿರ್ತಕ್ಕಂಥ ಅಧಿಕಾರಿಗಳ ಒಂದು ವರ್ಗ ಇರುತ್ತೆ. ಅದರ ಒಂದು ಮುಖಾಂತರ ಆಗ್ತಕ್ಕಂಥ ಸಮಸ್ಯೆ ಇದು. ಇದು ಅದನ್ನು ಮೇಲೆ ಮುಂದಿನ ದಿನಗಳಲ್ಲಿ ಆದರೂ ಬದಲಾವಣೆ ಆದರೂ ಆಗ್ಬೋದು. Thank you.
Sir, ನೀವು ಒಳ್ಳೆಯ ಪ್ರಶ್ನೆಯನ್ನು ಕೇಳಿದಿರಿ. ಅವರ ನನ್ನ ಸಂಬಂಧ ತಂದೆ ಮಗನ ಇಲಾಖೆಯಲ್ಲಿ ಅವರ ನನ್ನ ಸಂಬಂಧ ತಂದೆ ಮಗನ ರೀತಿಯಲ್ಲೇ ಇತ್ತು. ಅಂದರೆ ಅವರು ಸಾಕಷ್ಟು ಕೆಲಸಗಳನ್ನು ಮಾಡಿ ಚಿನ್ನಿಕಟ್ಟೆ ಗ್ರಾಮದಲ್ಲಿ ಮತ್ತು ಆ ಗ್ರಾಮಕ್ಕೆ ಹೊಂದಿಕೊಂಡಂತಹ ಬಿದರಹಳ್ಳಿ ಇರ್ಬೋದು, ಸೂರ್ಗೊಂಡನಕೊಪ್ಪ ಆಗಿರ್ಬೋದು, ಮತ್ತು ಲಕ್ಕಿನಕೊಪ್ಪದಲ್ಲಿ ಹಲವಾರು ಕೇಂದ್ರ ಸರ್ಕಾರದ ಯೋಜನೆಗಳನ್ನು ಮನೆ ಮನೆಗೆ ತಲುಪಿಸುವಲ್ಲಿ ಅವರು ಯಶಸ್ವಿಯಾಗಿದ್ದಾರೆ. ಹಾಗೆಯೇ ನಮ್ಮ ಚನ್ನಗಿರಿ ಅಂಚೆ ವಿಭಾಗದಲ್ಲಿ ಅವರು ಮೊನ್ನೆ ಗ್ಯಾಗ್ ಪಾಲಿಸಿಯಲ್ಲಿ ಮಾಡಿದಾಗ ಅವರು ಮೊದಲ ಪ್ರಥಮ ಸ್ಥಾನವನ್ನು ಅವರು ಪಡೆದಿದ್ದಾರೆ. ಹಾಗಾಗಿ ಅವರಿಗೆ ನಾನು ಅಭಿನಂದನೆಗಳನ್ನು ಹೇಳ್ತೇನೆ. ಮತ್ತು ಈ ಒಂದು ಇಳಿ ವಯಸ್ಸಿನಲ್ಲೂ ಯುವಕರು ನಾಚುವ ಹಾಗೆ ಅವರು ಕೆಲಸವನ್ನು ಮಾಡ್ತಾ ಇರೋದು ಈಗಿನ ಯುವ ಜನಾಂಗಕ್ಕೆ ಒಂದು ಒಳ್ಳೆಯ ಸಂದೇಶವನ್ನು ಅವರು ಕೊಡ್ತಾ ಇದ್ದಾರೆ ಮತ್ತು ಒಂದು ಒಳ್ಳೆಯ ಮಾರ್ಗದರ್ಶಕರಾಗಿದ್ದಾರೆ. ಈಗಲೂ ಕೂಡ ನಿವೃತ್ತಿ ಆದ ನಂತರನೂ ಕೂಡ PLI field officer ಕೋಡನ್ನು ತೆಗೆದುಕೊಂಡು ನಾನು ಮತ್ತೆ ಎಲ್ಲ ಗ್ರಾಮಗಳಲ್ಲಿ ಸಂಚರಿಸಿ, ಈ ಒಂದು ಸವಳಂಗಕ್ಕೆ ಸಂಬಂಧಪಟ್ಟಂಥ ಎಲ್ಲ ಗ್ರಾಮಗಳಲ್ಲಿ ಸಂಚರಿಸಿ ನಾನು ಮಾಡ್ತೀನಿ ಅನ್ನೋ ಒಂದು ಉತ್ಸಾಹದಲ್ಲಿ ಅವರಿದ್ದಾರೆ. ಅವ್ರ ಉತ್ಸಾಹ ನೋಡಿದರೆ ಈಗಿನ ಯುವಕರು ನಾಚಬೇಕು. ಯಾಕಂದ್ರೆ ಈಗಿನ ಯುವಕರಲ್ಲಿ ಆ ಥರದ ಒಂದು ಶ್ರದ್ಧಾ ಭಕ್ತಿ ಮತ್ತು ಕಮಿಟ್ಮೆಂಟ್ ಅಂತಾರೆ ಮತ್ತು ಒಂದು ಪ್ರಾಮಾಣಿಕತೆಯಿಂದ ನಾವು ದುಡಿಬೇಕು ಅಂತಕ್ಕಂಥ ಒಂದು ಕೆಲಸವನ್ನು ಅವರಲ್ಲಿ ಇಲ್ಲ. ಅವರೆಲ್ಲರೂ ಇವ್ರನ್ನ ನೋಡಿ ಕಲಿಬೇಕು ಅನ್ನೋ ಮಾತನ್ನು ನಾನು ಹೇಳ್ತೇನೆ ಸರ್.
ಅವರು ABPM ಚಿನ್ನಿಕಟ್ಟೆ ನಿವೃತ್ತಿ ಹೊಂದಿ ತಮ್ಮ ಒಂದು ನಿವೃತ್ತಿ ಜೀವನ ಸುಖಕರವಾಗಿರಲಿ ಅಂತ ನಾನು ಮೊದಲನೇದಾಗಿ ಆಶಿಸ್ತೇನೆ. ನಮಗೆ ಅಂತನ ವಯಸ್ಸಿನಲ್ಲಿ ತುಂಬ ಹಿರಿಯರವರು, 65 ವರ್ಷದಲ್ಲಿ ರಿಟೈರ್ಡ್ ಆಗ್ತಾರೆ, ನಮಗಿನ್ನ 51 ವರ್ಷ. ಅವರ ಒಂದು ಇಲಾಖೆ ಮೇಲಿರ್ತಕ್ಕಂಥ ಭಕ್ತಿ, ಅಂದರೆ ಡೆಡಿಕೇಶನ್ ಅಂತ ಏನು ಹೇಳ್ತೀವಿ, ಅದು ತುಂಬ ಇದೆ. ನಾನು ನ್ಯಾಮತಿ ಪೋಸ್ಟ್ ಮಾಸ್ಟರ್ ಆಗಿ 1.5 ವರ್ಷ ಆಯ್ತು ಬಂದಿಲ್ಲಿ. ಅವರ ಸೇವೆ ನನಗೆ ತುಂಬ ಚಿರಸ್ಮರಣೀಯ ಅಂತ ನಾನು ನಂಬಿಕೊಂಡು ಅವ್ರಿಗೊಂದು ಆಶಿಸ್ತೇನೆ.
ಶಂಕರ ಎಂ ದೇವೇಂದ್ರಪ್ಪ ಅಂತ ಚಿನ್ನಿಕಟ್ಟೆಯಲ್ಲಿ ನಾನು ಸಾವಯವ ಕೃಷಿ ಮಾಡ್ಕೊಂಡು 30 ವರ್ಷದಿಂದ ಇದ್ದೇನೆ. ನಾನು ಬೆಂಗಳೂರು ಆಡಿಟರ್ ಆಗಿದ್ದೀನಿ. ಇಲ್ಲಿ ಸಾವಯವ ಕೃಷಿ ಮಾಡಿ ನನಗೂ ಇವ್ರ ಫ್ಯಾಮಿಲಿಗೂ 57 ಸಂಬಂಧ. ಇವ್ರು ಹೇಗಿದೆ ಅಂತ ಹೇಳಿದರೆ, ಮನುಷ್ಯ ಅಂತ ಹೇಳಿದ್ಮೇಲೆ ಸಹನೆ, ಸಲಹೆ, ಸಹಾನುಭೂತಿ, ಸಹಕಾರ, ಈ ಒಂದು ಗುಣಗಳು ಯಾವ ಮನುಷ್ಯನಲ್ಲಿ ಇರಬೇಕು ಆ ಗುಣ ಇವರಲ್ಲಿ ಕಂಡಿದ್ದೀನಿ ನಾನು. ಹಾಗಾದರೆ ಈಗ ನಾನು ಹೇಳ್ತಾ ಇದ್ದೇನೆ, ಜೀವನ ಅಂದರೆ ಬಾಲ್ಯ, ಸಂಸಾರ, ಯೌವನ, ಸಂಸಾರ, ವಾನಪ್ರಸ್ಥ, ಸನ್ಯಾಸ ಅಂತ ಹೇಳ್ಬಿಟ್ಟು ಈಗ 60 ವರ್ಷದಿಂದ ಈಗ ಅವರು ವಾನಪ್ರಸ್ಥಕ್ಕೆ ಬರ್ತಾ ಇದ್ದಾರೆ, ಇಡೀ ನಿವೃತ್ತಿ ಹೊಂದ್ತಾ ಇದ್ದಾರೆ. ಈಗ ನಾವು ಇದು ಎಸ್ಪೆಷಲಿ ಹೇಳ್ಬೇಕಂದ್ರೆ ಈಗ ಸಮಾಜ ಸೇವೆಯಲ್ಲಿ ಪೋಸ್ಟ್ಮ್ಯಾನ್ ಸರ್ವಿಸ್ ಏನಿದೆ ಭಾಳ ವಿಶೇಷವಾದ ಸರ್ವಿಸ್ ಅಂತ ಕೇಳಿದ್ದೇನೆ. ಅದು ನೀರು ಗಾಳಿ ಇದ್ದಂಗೆ ಪ್ರತಿಯೊಂದು ಮನೆಗೂ ಸಹ ಅವ್ರ ಸೇವೆ ತಲುಪ್ತಾ ಇರುತ್ತೆ. ಅವ್ರಿಗೆ ನಾನು ಯಾಕೆ ಕಂಪೇರ್ ಮಾಡ್ತೀನಿ ಅವ್ರನ್ನ ಅಂದರೆ ಜೇನು ಹುಳ ಇದ್ದಂಗೆ. ಜೇನು ಹುಳ ಹೇಗೆ ಪ್ರತಿಯೊಂದು ಹೂವಿನಲ್ಲೂ ಮಕರಂದ ಹೀರ್ಕೊಂಬಂದು ಜೇನು ಕಟ್ಟುತ್ತೋ ಹಾಗೆ ಇವು ಪೋಸ್ಟ್ಮ್ಯಾನ್ಗಳು ಏನು ಮಾಡ್ತಾರೆ ಅಂದರೆ ತಮ್ಮ ಜ್ಞಾನವನ್ನು ಅಂದರೆ ಅವ್ರಿಗೆ ಬೇಕಾದ ಸವಲತ್ತನ್ನು ಪ್ರತಿಯೊಂದು ಮನೆಗೆ ಹೋಗಿ ಕೊಡ್ತಾ ಇದ್ದಾರೆ. ಅಲ್ಲಿ ಜೇನು ಹುಳು ಮಕರಂದ ಹೀರ್ಕೊಂಬರುತ್ತೆ ಹೊರತು ಏನು ಕೊಡೋದಿಲ್ಲ. ಆದರೆ ಇವರು ಪ್ರತಿಯೊಂದು ಮನೆಗೂ ತಮ್ಮ ಜ್ಞಾನ ಕೊಡ್ತಾ ಹೋಗ್ತಾರೆ. ಹಾಗಾಗಿ ಇವ್ರನ್ನ ಶೇಷಣ್ಣ ನಾನು 30 ವರ್ಷದಿಂದ ನೋಡಿ, 57 ವರ್ಷ ಸಂಬಂಧ ಆದರೂ ಸಹ 30 ವರ್ಷದಿಂದ ಇವ್ರನ್ನ ನಾನು ನೋಡ್ತಾ ಇದ್ದೇನೆ. ನೋಡಿದ್ರು ಸಹ ಇವರಲ್ಲಿ ಆ ಮಾನವ ಮೌಲ್ಯಗಳೇನಿದೆ ಅದನ್ನು ಕಂಡುಕೊಂಡಿದ್ದೀನಿ ನಾನು.
ನಿವೃತ್ತಿ ಜೀವನದ ಅಂದ್ರೆ ಆಶೀರ್ವಾದವನ್ನ ತಾವು ಅವ್ರಿಗೆ ಬಯಸ್ತೀರಾ ಅಂತ ಹೇಳಿ?
ಹೌದು, ನಿನ್ನೆ ತಾನೇ ಅವರೊಟ್ಟಿಗೆ ಒಂದು ಸತ್ಸಂಗ ಮಾಡಿದೆ ನಾನು. ನೀವೇನು ಕೇಳಿದ್ರು ಅದನ್ನೆಲ್ಲ ನಾನು ಕೇಳ್ತಾ ಇದ್ದೆ. ಮುಂದೆ ನೀವು ನೀರು, ಜ್ಞಾನ, ದುಡ್ಡು ಒಂದು ಕಡೆ ಇರಬಾರ್ದು. 60 ವರ್ಷ ನೀವು ಏನು ಗಳಿಸಿದ ಜ್ಞಾನವನ್ನು ನೀವು ಸಮಾಜಕ್ಕೆ ಹಂಚಬೇಕು. ಅದು ಹಂಚಿದಾಗ ಅದು ನೀವು ಜೀವನ ಸಾರ್ಥಕ ಆಗುತ್ತೆ. ಆ ಜೀವನ ಅಂದರೆ ಹೇಗೆ ಅಂದರೆ ಹಾಲು, ಬೆಣ್ಣೆ, ಮೊಸರು, ತುಪ್ಪ. ಈಗ ನೀವು ತುಪ್ಪ ಸ್ಟೇಜಲ್ಲಿ ಇದ್ದೀರಾ, ಬೆಣ್ಣೆ ಸ್ಟೇಜಲ್ಲಿ ಇದ್ದೀರಾ. ತುಪ್ಪ ಆಗೋಕ್ಕಿಂತ ಮುಂಚಿತವಾಗಿ ನೀವು ನಿಮ್ಮಲ್ಲಿರೋ ಬೆಣ್ಣೆ ಅಂದರೆ ಜ್ಞಾನ ಏನಿದೆಯೋ ನಿಮ್ಮಲ್ಲಿ, ಅವರು ವಿಶೇಷವಾಗಿ ಅಂದರೆ ಅವರು ನಾಟಿ ಔಷಧಿಯನ್ನು ಕೊಡ್ತಾರೆ. ಅದನ್ನು ಅಂತ ಈ ಜ್ಞಾನವನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕು ನೀವು. ಹಾಗೆ ಅದರಿಂದ ನನ್ನಿಂದ ಏನಾಗಬೇಕು ಹೇಳಿ ಅಂತ ನನಗೆ ನಿನ್ನೆ ಅವ್ರ ಹತ್ರ ಕೇಳ್ಕೊಂಡಿದ್ದೀನಿ ನಾನು.
ಅಲ್ಲ, ಇಳಿಯ ವಯಸ್ಸಿನಲ್ಲಿ ಸುಖಮಯ ದಾಂಪತ್ಯವನ್ನ ಅನುಭವಿಸ್ಬೇಕು ಅನ್ನೋದು ಕೂಡ ತಮ್ಮ ವಾದ ಏನಾಗಿದೆಯಾ ಅಂತ?
ಹೌದೌದು, ಆ ದೃಷ್ಟಿಯಿಂದ ನಾವು ಅವ್ರಿಗೆ ಅವರ ಸೇವೆಯನ್ನು ನೋಡಿಬಿಟ್ಟು ಅವ್ರ ಮನೆತನ ಪರಂಪರೆ ನೋಡಿ ಒಳ್ಳೆಯ ಗುಣ ಇಟ್ಕೊಂಡಿದ್ದಾರೆ ಅವರು. ಆ ಪರಂಪರೆಯಲ್ಲಿ ನಾನು ಹೇಳ್ತಾ ಇದ್ದೇನೆ.